ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಏನೇ ಒಂದು ಶಕ್ತಿ ಯೋಜನೆ ಅಂತ ಸ್ಟಾರ್ಟ್ ಮಾಡಿದೆಯಲ್ಲ ಸರ್ಕಾರ, ಆ ಶಕ್ತಿ ಯೋಜನೆ ಸ್ಟಾರ್ಟ್ ಆದಾಗಿನಿಂದ ಒಂದಲ್ಲ ಒಂದು ರಾಮಾಯಣ ಬರ್ತಾ ಇದೆ, ಅದು ನಿಮಗೂ ಕೂಡ ಗೊತ್ತಿದೆ. ಇದೇ ಕಾರಣದಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಿಂದ ನಾವು ಬಸ್ಗಳನ್ನು ರೋಡಿಗೆ ಇಳಿಸ್ತಾ ಇಲ್ಲ, ನಾವು ಸ್ಟ್ರೈಕ್ನ ಮಾಡ್ತಾ ಇದ್ದೇವೆ ಅಂತ ಸಾರಿಗೆ ಇಲಾಖೆಯ ಸಿಬ್ಬಂದಿಯವರು ಹೇಳ್ತಾ ಇದ್ದಾರೆ. ಈ ವಿಚಾರ ಈಗಾಗಲೇ ಎಲ್ಲ ಮೀಡಿಯಾದಲ್ಲೂ ಪ್ರಸಾರ ಆಗಿದ್ದು ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ಹಾಗಾದರೆ ಡಿಸೆಂಬರ್ ಮೂವತ್ತೊಂದರಿಂದ ಶಕ್ತಿ ಯೋಜನೆ ಬಸ್ಸೇ ಇರೋದಿಲ್ವೋ ಅಥವಾ ಕೇವಲ ಮೂವತ್ತೊಂದನೇ ತಾರೀಕು ಮಾತ್ರ ಶಕ್ತಿ ಯೋಜನೆ ಬಸ್ ಇರೋದಿಲ್ವೋ ಅನ್ನೋ ಅನ್ನೋದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾತಕ್ಕೋಸ್ಕರ ಇವರು ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಕೆ ಎಸ್ ಆರ್ ಟಿ ಸಿದವರಾಗಿರ್ಬೋದು ಹಾಗೆ ಬಿ ಎಂ ಟಿ ಸಿದವರಾಗಿರ್ಬೋದು, ಇದ್ರ ಬಗ್ಗೆನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಇಲ್ಲಿ ನೋಡಿ ವೀಕ್ಷಕರೇ, ಇದೇ ಡಿಸೆಂಬರ್ ಮೂವತ್ತೊಂದರಂದು ಯಾವುದೇ ರೀತಿ ಬಸ್ನ ನಾವು ರೋಡಿಗೆ ಇಳಿಸೋದಿಲ್ಲ. ಅದು K S R T C ಆಗಿರ್ಬೋದು ಅಥವಾ ಬಿ ಎಂ ಟಿ ಸಿ ಆಗಿರ್ಬೋದು, ಯಾವುದೇ ತರಹದ ಒಂದು ಬಸ್ನ ನಾವು ಪ್ರಯಾಣಿಕರಿಗೋಸ್ಕರ ರೋಡಿಗೆ ಇಳಿಸೋದಿಲ್ಲ ಅಂತ ಸ್ಟ್ರಿಕ್ ಆಗಿ ಸ್ಟ್ರೈಕ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸಾರಿಗೆ ಇಲಾಖೆದವರು. ಸೊ ಯಾಕೆ ಹೀಗೆ ಅಂತ ನೀವು ಕೇಳೋದಾದ್ರೆ, ಈ ಒಂದು ಶಕ್ತಿ ಯೋಜನೆ ಸ್ಟಾರ್ಟ್ ಆದಾಗಿನಿಂದ ನಮಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ, ನಮ್ಮ ಸಿಬ್ಬಂದಿಗೆ ಸಿಕ್ಕಾಪಟ್ಟೆ ಕೆಲಸ ಆಗ್ತಾ ಇದೆ, ಕೆಲಸದ ಒತ್ತಡಗಳು ತುಂಬಾ ಜಾಸ್ತಿ ಆಗ್ತಾ ಇವೆ. ಅಂದ್ರೆ ಇಲ್ಲಿ ಮಹಿಳೆಯರ ಓಡಾಟ ಕೂಡ ತುಂಬಾ ಜಾಸ್ತಿ ಆಗಿದೆ. ಆದ್ರೆ ಸರ್ಕಾರದ ಕಡೆಯಿಂದ ನಮಗೆ ತುಂಬಾ ಕಡಿಮೆ ಬಸ್ಗಳನ್ನ ಬಿಡ್ತಾ ಇದ್ದಾರೆ. ಆದ್ದರಿಂದ ನಮಗೆ ತುಂಬಾ ತೊಂದರೆಗಳಾಗ್ತವೆ. ಕಡಿಮೆ ಬಸ್ ಇದ್ದು ಹೆಚ್ಚಿನ ಪ್ರಯಾಣಿಕರಿದ್ರೆ ಒಂದೇ ಬಸ್ಸಲ್ಲಿ ಅತಿ ಹೆಚ್ಚು ಪ್ರಯಾಣಿಕರು ಹತ್ತೋದು, ಆ ಬಸ್ಸಲ್ಲಿ ಜಗಳ ಆಡೋದು, ಇದನ್ನ ನೋಡಿ ನೋಡಿ ನಮ್ಮ ಮಾನಸಿಕ ಸ್ಥಿತಿಗತಿನೂ ಅಷ್ಟು ಸರಿಯಾಗಿ ಉಳಿದಿಲ್ಲ. ಮತ್ತೆ ಮಹಿಳೆಯರನ್ನ ಯಾರಾದ್ರೂ ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಏನಾದ್ರೂ ನಾವು ಹೆಚ್ಚಿಗೆ ಏನಾದ್ರೂ ಒಂದು ಮಾತನ್ನ ಹೇಳಿದ್ರೆ ನಿಮ್ಮ ಅಪ್ಪನ ಮನೆ ಬಸ್ ಇದೇನಾದ್ರೂ ಸರ್ಕಾರದ ಕಡೆಯಿಂದ ಫ್ರೀ ಬಿಟ್ಟಿದ್ದಾರೆ, ಸುಮ್ನೆ ಓಡ್ಸಯ್ಯ, ಸುಮ್ನೆ ಟಿಕೆಟ್ ಕೊಡಯ್ಯ ಅಂತ ಹೇಳ್ತಾರೆ. ಈ ರೀತಿಯಾಗಿ ಮಹಿಳೆಯರು ನಮ್ಮ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಅವರು ಸಾರಿಗೆ ಇಲಾಖೆಯ ಸಿಬ್ಬಂದಿಯವರು ಹೇಳ್ತಾ ಇದ್ದಾರೆ. ಇದು ಒಂದು ಕಾರಣ ಆದ್ರೆ ಸ್ಟ್ರೈಕ್ ಮಾಡೋಕೆ ಇನ್ನೊಂದು ಮುಖ್ಯವಾದ ಕಾರಣ ಇದೆ. ಅದೇನಂತಂದ್ರೆ, ಅಂದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವಾಗಿನಿಂದ ಸ್ಟಾರ್ಟ್ ಆಯ್ತೋ ಅವಾಗಿನಿಂದ ಕೂಡ ಯಾರೆಲ್ಲ ಈ ಸಾರಿಗೆ ಇಲಾಖೆಯಲ್ಲಿ ನೌಕರರಿದ್ದಾರೋ ಅವರಿಗೆ ವೇತನವನ್ನ ಹೆಚ್ಚಳ ಮಾಡಿಲ್ವಂತೆ. ಅದಲ್ಲದೆ K S R T C, B M T C ಸೇರಿದಂತೆ ನಾಲ್ಕು ನಿಗಮದ ಸಾರಿಗೆ ಇಲಾಖೆಯ ನೌಕರರಿಗೆ ಕಳೆದ ಮೂವತ್ತೆಂಟು ತಿಂಗಳಿನಿಂದ ಅರಿಯರ್ಸ್ ಅನ್ನ ಬಿಡುಗಡೆನೇ ಮಾಡಿಲ್ವಂತೆ ಸರ್ಕಾರ. ಸೊ ಹೀಗಾಗಿ ನಾವೇಕೆ ಈ ಬಸ್ನ ಓಡಿಸ್ಬೇಕು, ಸರ್ಕಾರ ನಮ್ಗೆ ಇಷ್ಟೊಂದು ತಿಂಗಳಿನ ಅರಿಯರ್ಸ್ನ ಬಾಕಿ ಇಟ್ಕೊಂಡಿದ್ದಾರೆ, ಕೆಲವೊಮ್ಮೆ ವೇತನ ಸರಿಯಾಗಿ ಬರ್ತಾ ಇಲ್ಲ, ಇದೆಷ್ಟೆಲ್ಲದರ ಮಧ್ಯೆ ಮತ್ತೆ ನಾವು ರೋಡಿಗಿಳಿದು ಈ ಜನರ ಹತ್ರ ಮತ್ತೆ ಬಯಸ್ಕೊಂಡು ನಾವ್ಯಾಕೆ ಈ ಬಸ್ನ ಓಡಿಸ್ಬೇಕು ಅಂತ ಅವರು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ನಿವೃತ್ತಿ ಹೊಂದಿದಂತ ನೌಕರರಿಗೆ ಗ್ರಾಚ್ಯುಯಿಟಿ ಹಣವನ್ನು ಕೂಡ ಇನ್ನ ರಿಲೀಸ್ ಮಾಡಿಲ್ಲ ಅಂತ ಈ ಸರ್ಕಾರದವರು. ಇಲ್ಲಿ ಈ ರೀತಿಯಾಗಿ ಗ್ರಾಚ್ಯುಯಿಟಿ ಕೊಡಬೇಕಾಗಿರೋ ಹಣ ಎಷ್ಟಿದೆ ಅಂತಂದ್ರೆ ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಒಂಬತ್ತು ಕೋಟಿಯಷ್ಟು ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಈ ಕಡೆ ಸಾವಿರದ ಏಳ್ನೂರು ಕೋಟಿ ಅರಿಯರ್ಸ್ ಕೂಡ ಬಂದಿಲ್ಲ, ಮತ್ತೆ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ರಿಟೈರ್ಡ್ ಆದಂತಹ ನೌಕರರಿಗೆ ಗ್ರಾಚ್ಯುಯಿಟಿ ಕೂಡ ಏನೋ ಬಂದಿಲ್ಲ.
ಈ ರೀತಿ ಇದ್ದಾಗ ನಮಗೂ ಕೆಲಸ ಮಾಡೋಕೆ ಬೇಜಾರಾಗುತ್ತೆ. ನಾವು ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿನ ಮಾಡ್ಕೊಂಡಿದ್ದೀವಿ, ಮತ್ತೆ ಸಾಕಷ್ಟು ಬಾರಿ ಪತ್ರವನ್ನು ಕೂಡ ಬರೆದಿದ್ದೀವಿ ನಮ್ಮ ಸಾರಿಗೆ ಇಲಾಖೆ ಕಡೆಯಿಂದ. ಆದರೆ ಸರ್ಕಾರ ಯಾವುದೇ ರೀತಿಯಾದ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ನಾವು ನಿಮ್ಮ ಹಣವನ್ನು ಬಿಡುಗಡೆ ಮಾಡ್ತೇವೆ ಅನ್ನೋ ಆಶ್ವಾಸನೆಯನ್ನು ಕೂಡ ಏನೋ ಸರ್ಕಾರದವರು ನಮಗೆ ಕೊಟ್ಟಿಲ್ಲ ಅಂತ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಈ ಒಂದು ಕಾರಣಕ್ಕೆ ನಾವು ಡಿಸೆಂಬರ್ ಮೂವತ್ತೊಂದರಿಂದ ಯಾವುದೇ ರೀತಿಯಾದ ಬಸ್ನ ರೋಡಿಗೆ ಇಳಿಸಲ್ಲ ಅಂದು ಸ್ಟ್ರಿಕ್ಟ್ ಆಗಿ ಸ್ಟ್ರೈಕ್ನ ಮಾಡ್ತೀವಿ ಅಂತ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಮತ್ತೆ ನೀವೆಲ್ಲರೂ ಕೂಡ ಇದನ್ನ ಗಮನಿಸಿರ್ಬೋದು, ನಮ್ಮ ಸಿ ಎಂ ಸಿದ್ದರಾಮಯ್ಯವರು ಏನು ಹೇಳ್ತಾರೆ ಅಂತಂದ್ರೆ, ನಮ್ಮ ಐದು ಗ್ಯಾರಂಟಿಗಳು ಯಾವುದೇ ತೊಂದರೆ ಇಲ್ಲದೇ ನಡೀತಾ ಇವೆ, ನಾವು ಐದು ಗ್ಯಾರಂಟಿಗಳಿಗೋಸ್ಕರ ಯಾವುದೇ ರೀತಿಯಾದ ಸಾಲವನ್ನ ಮಾಡಿಲ್ಲ ಅಂತ. ಆದರೆ ರಿಯಾಲಿಟಿಯಲ್ಲಿ ನೋಡಿದ್ರೆ ತಮ್ಮ ಸರ್ಕಾರದ ಸಾರಿಗೆ ಇಲಾಖೆಗೆ ಇಷ್ಟೊಂದು ಹಣವನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ, ಸಾವಿರದ ಏಳ್ನೂರು ಕೋಟಿ ಪ್ಲಸ್ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ. ನೀವು ಈ ರೀತಿಯಾಗಿ ಹಣವನ್ನ ಹೋಲ್ಡ್ ಮಾಡಿದ್ರೆ ಪಾಪ ಆ ನೌಕರರಲ್ಲಿ ಹೋಗ್ಬೇಕು. ಸೊ ಇಲ್ಲಿ ಸರ್ಕಾರ ಏನ್ ಮಾಡ್ಬೇಕು ಅಂತಂದ್ರೆ, ಕೇಳಿದಾಗೆಲ್ಲ ಉಡಾಫೆ ಉತ್ತರವನ್ನು ಕೊಡೋದು ಬಿಟ್ಟು ಇದಕ್ಕೆ ಒಂದು ಕ್ಲಿಯರ್ ಕಟ್ ಆದ ಒಂದು ಸೊಲ್ಯೂಷನ್ ಹುಡುಕ್ಬೇಕು. ಇನ್ನು ಮುಂದೆ ಶಕ್ತಿ ಯೋಜನೆನ ಸ್ಟಾಪ್ ಮಾಡ್ಬೇಕಾ ಅಥವಾ ಕಂಟಿನ್ಯೂ ಮಾಡ್ಬೇಕಾ? ಇನ್ ಕೇಸ್ ಕಂಟಿನ್ಯೂ ಮಾಡೋದಾದ್ರೆ ಅದಕ್ಕೊಂದು ನಿಯಮಗಳನ್ನ ತೆಗೆದುಕೊಂಡು ಬರಬೇಕು. ಇಲ್ಲ ಅಂತಂದ್ರೆ ಈ ಶಕ್ತಿ ಯೋಜನೆ ಆಗಿರ್ಲಿ, ಮುಂದೆ ಗೃಹಲಕ್ಷ್ಮಿ ಯೋಜನೆ ಕೂಡ ಆಗಿರ್ಲಿ, ಸರ್ಕಾರಕ್ಕೆ ತುಂಬಾ ಹೊರೆ ಆಗುತ್ತೆ. ಸೊ ವೀಕ್ಷಕರೇ, ಇದಿಷ್ಟು ಶಕ್ತಿ ಯೋಜನೆ ಬಗ್ಗೆ ಬಂದಿರುವಂತಹ ಒಂದು ಅಪ್ಡೇಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.